ಸ್ನೇಹಿತೆಯ ಮದುವೆಯಲ್ಲಿ ಬ್ಯುಸಿಯಾದ ಮೋಕ್ಷಿತಾ ಪೈ. ಪಾರು ಧಾರಾವಾಹಿಯ ಮೂಲಕ ಫೇಮಸ್ ಆದವರಲ್ಲಿ ಮೋಕ್ಷಿತಾ ಪೈ ಜೊತೆಗೆ ಮಾನಸಿ ಜೋಶಿ ಕೂಡ ಒಬ್ಬರು. ಪಾರು ಧಾರಾವಾಹಿಯಲ್ಲಿ ನಟಿಸಿದ್ದ ಮಾನಸಿ ಜೋಶಿ ಇದೀಗ ಮದುವೆಯ ವಿಚಾರಕ್ಕೆ ಸುದ್ದಿಯಲ್ಲಿದ್ದಾರೆ. ಮಾನಸಿ ಜೋಶಿ ಅವರು ತಾವು ಪ್ರೀತಿಸಿದ ಹುಡುಗನ ಕೈಯನ್ನು ಹಿಡಿದಿದ್ದಾರೆ. ಅವರ ಹಳದಿ ಶಾಸ್ತ್ರವನ್ನು ಇನ್ನಷ್ಟು ಹೆಚ್ಚಿಸಲು ಮೋಕ್ಷಿತಾ ಪೈ ಅವರು ಬಂದಿದ್ದರು. ಮೋಕ್ಷಿತಾ ಪೈ ಮತ್ತು ಮಾನಸಿ ಜೋಶಿ ಅವರು ಇಬ್ಬರು ಉತ್ತಮ ಫ್ರೆಂಡ್ಸ್. ಹಾಗಾಗಿ ತನ್ನ ಗೆಳತಿಯ ಮದುವೆಯಲ್ಲಿ ಮೋಕ್ಷಿತಾ ಪೈ ಅವರು ಸದಾ ಮುಂದಿದ್ದಾರೆ. ಇದೀಗ ಹಳದಿ ಶಾಸ್ತ್ರದಲ್ಲೂ ಮಸ್ತ್ ಆಗಿ ಕಾಣಿಸಿಕೊಂಡಿದ್ದಾರೆ ಮೋಕ್ಷಿತಾ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಮಾನಸಿ ಜೋಶಿ ಅವರು ರಾಘವ್ ಅವರ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದರು. ಮೋಕ್ಷಿತಾ ಪೈ ಅವರು ಬಿಗ್ ಬಾಸ್ ಇಂದ ಮೂರನೇ ರನ್ನರ್ ಅಪ್ ಆಗಿ ವಾಪಸ್ ಬಂದ ಬಳಿಕ ಸ್ನೇಹಿತೆ ಮಾನಸಿ ಮದುವೆ ಅವರಿಗೆ ಸಂಬಂಧಪಟ್ಟ ಸಮಾರಂಭಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ.